ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಅನಂತ ಅನಂತ ಸಿದ್ಧ ಪರಮೇಶ್ವರಿ ಭಗವಾನ ಕಿ ಜೈ ಹೋ. 24 ತೀರ್ಥಂಕರ ಭಗವಾನ ಕಿ ಜೈ ಹೋ. 3 ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಪರಮಪೂಜ್ಯ ಆಚಾರ್ಯ ಶ್ರೀ 108 ವಿದ್ಯಾಸಾಗರ ಮಹಾರಾಜ ಕಿ ಜೈ ಹೋ. ಪರಮಪೂಜ್ಯ ಆಚಾರ್ಯ ಶ್ರೀ ಆರ್ಜವಸಾಗರ ಮಹಾರಾಜ ಕಿ ಜೈ ಹೋ. ಮುನಿಶ್ರೀ ಮಹಾನಸಾಗರ ಮಹಾರಾಜ ಕಿ ಜೈ ಹೋ. ಮುನಿಶ್ರೀ ವಿದಿತಸಾಗರ ಮಹಾರಾಜ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ನಾವು ಇವತ್ತಿನಿಂದ ವರ್ತಮಾನ ಕಾಲದ ಅಂತಿಮ ತೀರ್ಥಂಕರರು ಆಗಿರುವ ಮಹಾವೀರ ಸ್ವಾಮಿಯ ಪುರಾಣವನ್ನು ಸ್ವಾಧ್ಯಾಯ ಮಾಡಲು ಇದ್ದೇವೆ. ಪೂಜ್ಯ ಆಚಾರ್ಯ ಶ್ರೀ ಸಕಲಕೀರ್ತಿ ವಿರಚಿತ ಶ್ರೀ ಮಹಾವೀರ ಪುರಾಣ. ಇದರ ಮೂಲ ಸಂಸ್ಕೃತ ಲೇಖಕರು ಆಚಾರ್ಯ ಶ್ರೀ ಸಕಲಕೀರ್ತಿ ಮಹಾರಾಜರು. ಇದರ ಹಿಂದಿ ಅನುವಾದಕರು ಶ್ರೀ ನಂದಲಾಲ ಜೈನವರು ಮಾಡಿರುತ್ತಾರೆ. ಇದರ ಕನ್ನಡ ಅನುವಾದಕರು ಶ್ರೀ ರತನಚಂದ ನೇಮಿನಾಥ ಕೋಟಿ ಅವರು ಮಾಡಿರುತ್ತಾರೆ. ಶ್ರೀ ಮಹಾವೀರ ಪುರಾಣ ಈ ಗ್ರಂಥದ ಪರಿಚಯ. ಶ್ರೀ ಮಹಾವೀರ ಪುರಾಣವನ್ನು ಶ್ರೇಷ್ಠ ಜ್ಞಾನಿಗಳಾದಂಥ ಆಚಾರ್ಯ ಶ್ರೀ 108 ಸಕಲಕೀರ್ತಿ ಮಹಾರಾಜರು ರಚನೆ ಮಾಡಿರುತ್ತಾರೆ.
ಈ ಗ್ರಂಥವು ವೀರ ಸಂವತ್ಸರ 1470ರಲ್ಲಿ ಸುಮಾರಾಗಿ ರಚನೆಯಾಗಿದೆ. ಮೂಲ ಗ್ರಂಥವು ಸಂಸ್ಕೃತ ಭಾಷೆಯಲ್ಲಿ ಇದೆ ಮತ್ತು ಅದರಲ್ಲಿ 3500 ಶ್ಲೋಕಗಳಿವೆ. 20 ಅಧ್ಯಾಯಗಳಲ್ಲಿ ಬರೆಯಲಾಗಿದೆ. ಸಂಸ್ಕೃತ ಭಾಷೆಯು ಸಾಮಾನ್ಯವಾಗಿ ಎಲ್ಲ ಜನರಿಗೂ ಸರಿಯಾಗಿ ತಿಳಿಯಲಾರದು. ಶ್ರೀ ನಂದಲಾಲ ಜೈನರು ಬಹಳ ಸಾವಧಾನಪೂರ್ವಕವಾಗಿ ಸುಲಭವಾಗಿ ಎಲ್ಲರಿಗೂ ತಿಳಿಯುವಂತೆ ಅನುವಾದ ಮಾಡಿದ್ದಾರೆ. ಪವಿತ್ರವಾದ ಈ ಶ್ರೀ ಮಹಾವೀರ ಪುರಾಣದ ಸಂಕ್ಷಿಪ್ತ ಪರಿಚಯ ಹೀಗಿವೆ. ಇದರ ಪ್ರಥಮ ಅಧ್ಯಾಯದಲ್ಲಿ ಭಗವಾನ್ ಮಹಾವೀರ ಸ್ವಾಮಿಯ ನಿರ್ವಾಣವಾದ ನಂತರ ಅವರ ಪ್ರಮುಖ ದೇಶಾನುಯಾಯಿಗಳ ಅಥವಾ ಸಂಘ ಪರಂಪರೆಯ ವರ್ಣನೆ ಇದೆ. ಇವರಲ್ಲಿ ಮೂವರು ಕೇವಳಿಗಳು, ಐವರು ಶ್ರುತಕೇವಳಿಗಳು, 11 ಜನ ಪ್ರಮುಖ ಆಚಾರ್ಯರು, ಐವರು 11 ಅಂಗಗಳ ಪಾಟಿಗಳು, ನಾಲ್ವರು ಕೆಲವು ಅಂಗಗಳ ಪಾಟಿಗಳು ಮತ್ತು ಕೊನೆಯಲ್ಲಿ ಶ್ರೀ ಭೂತಬಲಿ ಮತ್ತು ಶ್ರೀ ಪುಷ್ಪದಂತ ಆಚಾರ್ಯರು ಆದರು. ಇವರು ಧವಳ, ಜಯಧವಳ, ಮಹಾಧವಳ ಎಂಬ ಮಹಾನ್ ಗ್ರಂಥಗಳ ರಚನೆ ಮಾಡಿದರು. ಈ ಮಹಾರಚನೆಗಳು ಜ್ಯೇಷ್ಠ ಶುಕ್ಲ ಪಂಚಮಿಯಂದು ಪೂರ್ಣಗೊಂಡಿದ್ದವು. ಆದ್ದರಿಂದ ಈ ಪುಣ್ಯತಿಥಿಯ ಹೆಸರು ಜೈನ ಜಗತ್ತಿನಲ್ಲಿ ಶ್ರುತಪಂಚಮಿ ಎಂದು ಉಂಟಾಯಿತು. ಇನ್ನು 2ರಿಂದ 6ನೇ ಅಧ್ಯಾಯಗಳ ತನಕ ಭಗವಾನ್ ಮಹಾವೀರರ ಪೂರ್ವಜನ್ಮಗಳ ಕತೆ ಇರುತ್ತದೆ. ಮರೀಚಿಯ ಜೀವನವೇ ಕೊನೆಯಲ್ಲಿ ಭಗವಾನ್ ಮಹಾವೀರ ಸ್ವಾಮಿಯಾಯಿತು. ಮರೀಚಿಯೇ ಭಗವಾನ್ ಋಷಭನಾಥರ ಕಾಲದಲ್ಲಿಯೇ ಮಿಥ್ಯ ಮಾರ್ಗವನ್ನು ಸ್ವೀಕರಿಸಿದನು.
ಇದರಿಂದ ಅವನಿಗೆ ಅನೇಕ ಭವಗಳಲ್ಲಿ ಭ್ರಮಣ ಮಾಡಬೇಕಾಯಿತು. 2ನೇ ಅಧ್ಯಾಯದಿಂದ 6ನೇ ಅಧ್ಯಾಯ ತನಕ ಮಹಾವೀರರ ಭವಗಳದ್ದೇ ವರ್ಣನೆ ಇದೆ. ಇನ್ನು 7ನೇ ಅಧ್ಯಾಯದಲ್ಲಿ ಮರೀಚಿಯ ಜೀವವು ಅಚ್ಯುತ ಸ್ವರ್ಗದಿಂದ ಚ್ಯುತನಾಗಿ ಕುಂಡಲಪುರದ ರಾಜ ಸಿದ್ಧಾರ್ಥನ ರಾಣಿ ತ್ರಿಶಲಾದೇವಿಯ ಗರ್ಭದಲ್ಲಿ ಭಗವಾನ್ ಮಹಾವೀರನ ರೂಪದಲ್ಲಿ ಆಷಾಢ ಶುಕ್ಲ ಷಷ್ಠಿಯಂದು ಬಂದಿತು. ಇದರಿಂದ ಗರ್ಭಕಲ್ಯಾಣದ ವರ್ಣನೆಯು ಈ ಅಧ್ಯಾಯದಲ್ಲಿ ಬಂದಿದೆ. 8ನೇ ಅಧ್ಯಾಯದಲ್ಲಿ ಭಗವಾನರ ಜನ್ಮ ಕಲ್ಯಾಣದ ವರ್ಣನೆ ಇದೆ. ಚೈತ್ರ ಶುಕ್ಲ ತ್ರಯೋದಶಿಯಂದು ಜನ್ಮವಾಯಿತು. ಇಂದ್ರಾದಿ ದೇವತೆಗಳು ವೈಭವ ಹಾಗೂ ಭಕ್ತಿಯಿಂದ ತೀರ್ಥಂಕರ ಬಾಲಕನ ಸೇವೆ ಮಾಡುವ ವರ್ಣನೆ ಇಲ್ಲಿದೆ. 9ನೇ ಅಧ್ಯಾಯದಲ್ಲಿ ಸುಮೇರು ಪರ್ವತದ ಮೇಲೆ ಇಂದ್ರ ಹಾಗೂ ದೇವತೆಗಳ ಮೂಲಕ ಭಗವಾನರ ಜನ್ಮಾಭಿಷೇಕದ ವರ್ಣನೆ ಇದೆ. 10ನೇ ಅಧ್ಯಾಯದಲ್ಲಿ ಭಗವಾನರ ಬಾಲ್ಯಕಾಲದ ವರ್ಣನೆ ಇದೆ. ಇದರಲ್ಲಿ ಸಂಗಮದೇವನ ಸರ್ಪರೂಪದ ಪರೀಕ್ಷೆಯೂ ಸಹ ಇಲ್ಲಿದೆ. ಕೊನೆಯಲ್ಲಿ ತುಂಬಿದ ಯೌವನದಲ್ಲಿ ಭಗವಾನರಿಗೆ ವೈರಾಗ್ಯ ಹಾಗೂ ಗೃಹತ್ಯಾಗದ ಕಥೆಯು ಇಲ್ಲಿ ವರ್ಣಿಸಲಾಗಿದೆ. 11ನೇ ಅಧ್ಯಾಯದಲ್ಲಿ ಭಗವಾನರ ವೈರಾಗ್ಯ ಹಾಗೂ 12 ಭಾವನೆಗಳನ್ನು ಭಾವಿಸಿದ್ದರ ವರ್ಣನೆ ಇಲ್ಲಿ ಇದೆ. 12ನೇ ಅಧ್ಯಾಯದಲ್ಲಿ ತಪಕಲ್ಯಾಣದ ವರ್ಣನೆ ಇದೆ. ತಪಕಲ್ಯಾಣದ ಶುಭ ಮಿತಿಯು ಮಾರ್ಗಶೀರ್ಷ ಕೃಷ್ಣ ದಶಮಿ ಇದೆ.
13ನೇ ಅಧ್ಯಾಯದಲ್ಲಿ ಭಗವಾನರು 12 ವರ್ಷಗಳ ಮೌನವಿರುವುದು, 6 ತಿಂಗಳು ಉಪವಾಸವಿರುವುದು, ಅನೇಕ ಸ್ಥಳಗಳಲ್ಲಿ ವಿಹಾರ ಮಾಡಿರುವುದು, ಉಜ್ಜಯಿನಿಯಲ್ಲಿ ಸ್ಥಾಣು ಹೆಸರಿನ ರುದ್ರನಿಂದ ಉಪಸರ್ಗ, ಚೇಟಕ ರಾಜನ ಮಗಳು ಚಂದನಳು ಬಂಧನದಲ್ಲಿದ್ದಾಗ ಅವಳ ಕೈಯಿಂದ ಆಹಾರ ಸ್ವೀಕರಿಸಿದ್ದು, ಅವಳನ್ನು ಉದ್ಧಾರಗೊಳಿಸಿದ್ದ ವರ್ಣನೆ ಬಂದಿದೆ. ಕೊನೆಯಲ್ಲಿ ಜೃಂಭಿಕ ಗ್ರಾಮದ ಸಮೀಪ ರುಜುಕುಲ ನದಿಯ ದಂಡೆಯಲ್ಲಿ ಕೇವಲ ಜ್ಞಾನದ ಪ್ರಾಪ್ತವಾದ ಬಳಿಕ ಜ್ಞಾನ ಕಲ್ಯಾಣದ ವರ್ಣನೆ ಬಂದಿದೆ. ಇದರ ಮಿತಿ ವೈಶಾಖ ಶುಕ್ಲ ದಶಮಿ ಇದೆ. 14ನೇ ಅಧ್ಯಾಯದಲ್ಲಿ ಸಮವಸರಣ, ಮಾನಸ್ತಂಭ ಮುಂತಾದ ರಚನೆಗಳ ಹಾಗೂ ಅವುಗಳ ವೈಭವದ ಕಥೆಯ ವರ್ಣನೆ ಇದೆ. 15ನೇ ಅಧ್ಯಾಯದಲ್ಲಿ ದಿವ್ಯಧ್ವನಿಯು ಹೊರಡದೇ ಇರುವುದರಿಂದ ಇಂದ್ರನ ಮೂಲಕ ಗೌತಮ ಬ್ರಾಹ್ಮಣನನ್ನು ಕರೆದು ತಂದಿರುವ ವರ್ಣನೆ ಇಲ್ಲಿದೆ. 16ನೇ ಅಧ್ಯಾಯದಲ್ಲಿ ಗೌತಮ ಸ್ವಾಮಿಯು ಧರ್ಮದ ಸಂಬಂಧದಲ್ಲಿ ಅನೇಕ ಪ್ರಶ್ನೆಗಳನ್ನು ಕೇಳಿದರು. ಈ ಉತ್ತರಗಳು 17ನೇ ಮತ್ತು 18ನೇ ಅಧ್ಯಾಯದಲ್ಲಿ ವರ್ಣಿಸಲಾಗಿದೆ. 19ನೇ ಅಧ್ಯಾಯದಲ್ಲಿ ಭಗವಾನರ ಧರ್ಮ ಪ್ರಚಾರ ಹಾಗೂ ವಿಹಾರದ ವರ್ಣನೆ ಇದೆ. ರಾಜ ಶ್ರೇಣಿಕನು ಭಗವಾನರ ಸಮವಸರಣದಲ್ಲಿ ಬಂದಿರುವುದರ ವರ್ಣನೆ ಇಲ್ಲಿದೆ. ಕೊನೆಯಲ್ಲಿ ಭಗವಾನರ ಮೋಕ್ಷ ಕಲ್ಯಾಣದ ವರ್ಣನೆ ಇದೆ. ಅದು ಕಾರ್ತಿಕ ಕೃಷ್ಣ ಅಮಾವಾಸ್ಯೆಯಂದು ಇರುವುದು. ಇನ್ನು 20ನೇ ಅಧ್ಯಾಯದಲ್ಲಿ ಲೇಖಕರು ಗ್ರಂಥ ರಚನೆಯ ಉದ್ದೇಶ, ತಮ್ಮ ವಿನಯ ಹಾಗೂ ಏನಾದರೂ ಮರೆತಿದ್ದರೆ ಅದರ ದೋಷಗಳ ಬಗ್ಗೆ ಕ್ಷಮೆಯನ್ನು ಯಾಚಿಸಿದ್ದಾರೆ.
ಈ ಪ್ರಕಾರವಾಗಿ 20 ಅಧ್ಯಾಯಗಳಲ್ಲಿ ಭಗವಾನ ಮಹಾವೀರರ ಪೂರ್ವ ಕಥೆಗಳನ್ನು ವರ್ಣಿಸಲಾಗಿದೆ. ಇದನ್ನು ಭವ್ಯರಾದವರು ಅಧ್ಯಯನ, ಮನನ, ಚಿಂತನ ಮಾಡಿ ತಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಗ್ರಂಥ ಪರಿಚಯದಲ್ಲಿ ತಿಳಿಸಿದ್ದಾರೆ. ಶ್ರೀ ಮಹಾವೀರ ಪುರಾಣದ ಲೇಖಕರಾದ ಆಚಾರ್ಯ ಸಕಲಕೀರ್ತಿ ಮಹಾರಾಜರ ಸಂಕ್ಷಿಪ್ತ ಪರಿಚಯ ಹೀಗಿದೆ. ಆಚಾರ್ಯ ಸಕಲಕೀರ್ತಿಜಿಯವರ ಜನ್ಮವು ವೀರ ಸಂವತ್ಸರ 1443ರಲ್ಲಿ ಆಯಿತು. 56 ವರ್ಷಗಳ ಆಯುಷ್ಯ ಇದ್ದಾಗಲೇ ಪರಮಗತಿಯನ್ನು ಹೊಂದಿದರು. ಅವರ ದೇಹತ್ಯಾಗವು ವೀರ ಸಂವತ್ಸರ 1499ರಲ್ಲಿ ಆಯಿತು. ಇವರು ನಾಹೀಲಪುರ ಪಟ್ಟಣದಲ್ಲಿ ವಾಸ ಮಾಡುತ್ತಿದ್ದರು. ತಂದೆಯ ಹೆಸರು ಕರ್ಣಸಿಂಹ ಮತ್ತು ತಾಯಿಯ ಹೆಸರು ಶೋಭಾ ಎಂದಿತ್ತು. ಇವರ ಮೊದಲ ಹೆಸರು ಪುರಾಣಸಿಂಹ ಅಥವಾ ಪೂರ್ಣಸಿಂಹ ಎಂದಿತ್ತು. ಇವರು ಹುಮ್ಮುಡ ಜಾತಿಯವರಾಗಿದ್ದರು. 5 ವರ್ಷದವರಾಗುತ್ತಲೇ ಇವರ ವಿದ್ಯಾಭ್ಯಾಸವು ಆರಂಭವಾಯಿತು. 14 ವರ್ಷವಾಗುತ್ತಲೇ ಮದುವೆಯಾಯಿತು. ಸತ್ಸಂಗತಿ ದೊರೆಯುವುದರಿಂದ 18ನೇ ವರ್ಷವಾಗುತ್ತಲೇ ಮನೆಯನ್ನು ತೊರೆದರು. ನೇಣವಾದದಲ್ಲಿ ಪಟ್ಟಾರಕ ಪದ್ಮನಂದಿಯ ಶಿಷ್ಯರಾದರು. ಬಹಳ ವರ್ಷಗಳ ತನಕ ಇವರು ಪಟ್ಟಾರಕರಾಗಿಯೇ ಇದ್ದರು. ನಂತರ 34ನೇ ವಯಸ್ಸಿನಲ್ಲಿ ದಿಗಂಬರ ಆಚಾರ್ಯರಾದರು. ಪೂರ್ಣ ರೂಪದಲ್ಲಿ ನಿಗ್ರಂಥ ಅವಸ್ಥೆಯನ್ನು ಧರಿಸಿದರು. ಇವರು ಬಹಳ ಅಧ್ಯಯನ ಮಾಡಿದರು. ರಾಜಸ್ಥಾನಿ, ಪ್ರಾಕೃತ ಮತ್ತು ಸಂಸ್ಕೃತ ಭಾಷೆಗಳ ಮಹಾನ್ ವಿದ್ವಾನರಾಗಿದ್ದರು. ಇವರು ಸಂಸ್ಕೃತದಲ್ಲಿ 29 ಗ್ರಂಥಗಳನ್ನು ಬರೆದರು. ಇವೆಲ್ಲವನ್ನು ಪದ್ಯದಲ್ಲಿ ರಚನೆ ಮಾಡಿದ್ದಾರೆ.
ಇವುಗಳಲ್ಲಿ ಯಶೋಧರ ಚರಿತ್ರೆ, ಧನ್ಯಕುಮಾರನ ಚರಿತ್ರೆ, ಜಂಬೂಸ್ವಾಮಿ ಚರಿತ್ರೆ, ಆದಿಪುರಾಣ, ಉತ್ತರ ಪುರಾಣ ಮುಂತಾದವು ಪ್ರಮುಖ ಗ್ರಂಥಗಳಾಗಿವೆ. ರಾಜಸ್ಥಾನಿ ಭಾಷೆಯಲ್ಲಿಯೂ ಸಹ ಆರಾಧನಾ ಪ್ರತಿಬೋಧ ಸಾರ ಮುಂತಾದ 8 ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ತಮ್ಮ ಸಮಯದಲ್ಲಿ ಇವರು ಒಬ್ಬ ಪ್ರಖಂಡ ವಿದ್ವಾಂಸರೆನಿಸಿದರು. ಅನೇಕ ಗ್ರಂಥಕಾರರು ತಮ್ಮ ಗ್ರಂಥಗಳಲ್ಲಿ ಇವರನ್ನು ವರ್ಣಿಸಿದ್ದಾರೆ. ಉದಾಹರಣೆಗೆ ಶ್ರೀ ಬ್ರಹ್ಮಜಿನದಾಸ ವಿರಚಿತ ಹರಿವಂಶ ಪುರಾಣದಲ್ಲಿ ಪ್ರಶಸ್ತಿಯಲ್ಲಿ ಇವರನ್ನು ಮಹಾಕವಿತ್ವಾದಿ ಕಲಾಪ್ರವೀಣ ತಪೋನಿಧಿ ಸಕಲಕೀರ್ತಿ ನಿಗ್ರಂಥವರ ಪ್ರತಾಪಿ ಎಂಬುದಾಗಿ ವರ್ಣಿಸಿದ್ದಾರೆ. ಇವರು ವಿಶೇಷವಾಗಿ ಅನೇಕ ತೀರ್ಥ ಕ್ಷೇತ್ರಗಳನ್ನು ಸಂದರ್ಶಿಸಿದರು. ಹೋದ ಹೋದೆಲ್ಲ ಹೊಸ ಮಂದಿರಗಳನ್ನು ನಿರ್ಮಾಣ ಮಾಡಿಸಿದರು. 14 ಜಿನಬಿಂಬಗಳ ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ಆಗಿನ ಮೊಘಲರ ಕಾಲದಲ್ಲಿ ನಿರ್ಭಯರಾಗಿ ಬಹಳ ಧರ್ಮ ಪ್ರಚಾರ ಮಾಡಿದರು. ಶ್ರೀ ಮಹಾವೀರ ಪುರಾಣವನ್ನು ಇವರು ಅಂದಾಜು ವೀರ ಸಂವತ್ಸರ 1471ರ ಸಮೀಪದಲ್ಲಿ ಪೂರ್ಣಗೊಳಿಸಿದ್ದಾರೆ ಎಂದು ತಿಳಿಸಿದ್ದಾರೆ. ಇವು ಇಷ್ಟು ಶ್ರೀ ಮಹಾವೀರ ಪುರಾಣದ ಗ್ರಂಥದ ಪರಿಚಯ ಹಾಗೂ ಕರ್ತೃವಿನ ಪರಿಚಯವಾಗಿದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಈ ಗ್ರಂಥದ ಆರಂಭವಾಗುತ್ತದೆ. ಶ್ರೀ ಮಹಾವೀರ ಭಗವಾನ ಕಿ ಜಯ ಹೋ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.